ಆತ್ಮನಿರ್ಭರ ಭಾರತದತ್ತ ಇನ್ನೊಂದು ಪ್ರಮುಖ ಹೆಜ್ಜೆಯಾಗಿ ಅದಾನಿ ಡಿಫೆನ್ಸ್ ಮತ್ತು ಏರೋಸ್ಪೇಸ್ ಸ್ಪಾರ್ಟನ್ ಜೊತೆಗೆ ಒಂದು ಸಹಯೋಗ ಒಪ್ಪಂದಕ್ಕೆ ಸಹಿ ಹಾಕಿದೆ. ಜಲಾಂತರ್ಗಾಮಿ ವಿರೋಧಿ ಯುದ್ಧ ವ್ಯವಸ್ಥೆಗಳಲ್ಲಿ ಪರಿಣತಿ ಹೊಂದಿರುವ ಅಮೆರಿಕ ಮೂಲದ ಸ್ಪಾರ್ಟನ್ ಡೆಲಿಯನ್ ಕಂಪನಿಯೊಂದಿಗೆ ಸಹಯೋಗ ಮಾಡಿಕೊಂಡಿರುವುದಾಗಿ ಅದಾನಿ ಗ್ರೂಪ್ ಘೋಷಿಸಿದೆ. ಅದಾನಿ ಗ್ರೂಪ್ ಭಾನುವಾರ ನೀಡಿದ ಹೇಳಿಕೆಯ ಪ್ರಕಾರ, ಈ ಪಾಲುದಾರಿಕೆಯು ಭಾರತೀಯ ಮತ್ತು ಜಾಗತಿಕ ಮಾರುಕಟ್ಟೆಗಳಿಗೆ ಸಂಕೀರ್ಣ ಎಲೆಕ್ಟ್ರಾನಿಕ್ ವ್ಯವಸ್ಥೆಗಳು ಮತ್ತು ಸುಧಾರಿತ ಜಲಾಂತರ್ಗಾಮಿ ವಿರೋಧಿ ಯುದ್ಧ ಪರಿಹಾರಗಳನ್ನು ಸ್ಥಳೀಯವಾಗಿ ತಯಾರಿಸುವತ್ತ ಒಂದು ಮಹತ್ವದ ಹೆಜ್ಜೆಯನ್ನು ಸೂಚಿಸುತ್ತದೆ. ಈ ಮೂಲಕ ಅದಾನಿ ಡಿಫೆನ್ಸ್ ಮತ್ತು ಏರೋಸ್ಪೇಸ್ ಸ್ಥಳೀಯ ಸೋನೋಬಾಯ್ಗಳನ್ನು ನೀಡುವ ಭಾರತದ ಮೊದಲ ಖಾಸಗಿ ವಲಯದ ಕಂಪನಿಯಾಗಿ ಹೊಮ್ಮಿದೆ. ಈ ಪಾಲುದಾರಿಕೆಯು ಸ್ಪಾರ್ಟನ್ನ ಪ್ರವರ್ತಕ ಎಎಸ್ಡಬ್ಲ್ಯೂ ಅಂದರೆ ಜಲಾಂತರ್ಗಾಮಿ ವಿರೋಧಿ ಯುದ್ಧ ತಂತ್ರಜ್ಞಾನವನ್ನು ಭಾರತೀಯ ನೌಕಾಪಡೆಗಾಗಿ ಅಭಿವೃದ್ಧಿಪಡಿಸುವ, ಉತ್ಪಾದಿಸುವ ಮತ್ತು ಸುಸ್ಥಿರಗೊಳಿಸುವ ವ್ಯವಸ್ಥೆಗಳಲ್ಲಿ ಅದಾನಿ ಡಿಫೆನ್ಸ್ನೊಂದಿಗೆ ಕೈಜೋಡಿಸಲಿದೆ. ಸೋನೋಬಾಯ್ಗಳು ಸಮುದ್ರದೊಳಗಿನ ಅರಿವನ್ನು ಹೆಚ್ಚಿಸಲು, ಜಲಾಂತರ್ಗಾಮಿ ನೌಕೆಗಳು ಮತ್ತು ಇತರ ನೀರೊಳಗಿನ ಬೆದರಿಕೆಗಳನ್ನು ಪತ್ತೆಹಚ್ಚಲು ಮತ್ತು ಟ್ರ್ಯಾಕ್ ಮಾಡಲು ಪರಿಣಾಮಕಾರಿ ಮಾರ್ಗಗಳಾಗಿವೆ. ಜಲಾಂತರ್ಗಾಮಿ ವಿರೋಧಿ ಯುದ್ಧ ಮತ್ತು ಇತರ ನೌಕಾ ಕಾರ್ಯಾಚರಣೆಗಳಲ್ಲಿ ಪ್ರಮುಖ ಪಾತ್ರ ವಹಿಸಲು ನಿರ್ಣಾಯಕ ಪ್ಲಾಟ್ಫಾರ್ಮ್ಗಳಾಗಿವೆ. ನೌಕಾ ಭದ್ರತೆಯ ನಿರ್ವಹಣೆ ಮತ್ತು ನೌಕಾ ವಾಹಕ ಗುಂಪುಗಳ ರಕ್ಷಣೆಯನ್ನು ಬೆಂಬಲಿಸುತ್ತದೆ. ದಶಕಗಳಿಂದ ಭಾರತವು ಜಾಗತಿಕ ಮಾರುಕಟ್ಟೆಗಳಿಂದ ಈ ನಿರ್ಣಾಯಕ ನೌಕಾ ಸಾಮರ್ಥ್ಯವನ್ನು ಆಮದು ಮಾಡಿಕೊಳ್ಳುತ್ತಿದೆ. ಇದು ವಿದೇಶಿ ಮೂಲ ಸಲಕರಣೆ ತಯಾರಕರ ಅಂದರೆ ಒಇಎಂಗಳ ಮೇಲಿನ ಅವಲಂಬನೆಯನ್ನು ಹೆಚ್ಚಿಸುತ್ತಿದೆ. ಆತ್ಮನಿರ್ಭರ ಭಾರತ ಮತ್ತು ಮೇಕ್ ಇನ್ ಇಂಡಿಯಾ ಉಪಕ್ರಮಗಳೊಂದಿಗೆ ಹೊಂದಿಕೊಂಡಂತೆ ಭಾರತೀಯ ನೌಕಾಪಡೆಯೊಂದಿಗೆ ಸ್ಪಾರ್ಟನ್ನ ನಿರಂತರ ಸಂಬಂಧವು ಈಗ Adani Defence made in India for India ಎಂಬಂತೆ ಈ ಪರಿಹಾರಗಳನ್ನು ಸ್ಥಳೀಯವಾಗಿ ತಯಾರಿಸಲು ಅನುಕೂಲವಾಗುತ್ತದೆ. ಅದಾನಿ ಎಂಟರ್ಪ್ರೈಸಸ್ನ ಉಪಾಧ್ಯಕ್ಷ ಜೀತ್ Adani ಹೀಗೆ ಹೇಳುತ್ತಾರೆ: ಹೆಚ್ಚುತ್ತಿರುವ ಅಸ್ಥಿರ ಸಮುದ್ರ ಪರಿಸರದಲ್ಲಿ ಭಾರತದ ಸಾಗರದೊಳಗಿನ ಯುದ್ಧ ಸಾಮರ್ಥ್ಯಗಳನ್ನು ಬಲಪಡಿಸುವುದು ಕೇವಲ ಕಾರ್ಯತಂತ್ರದ ಆದ್ಯತೆಯಲ್ಲ, ಬದಲಾಗಿ ಸಾರ್ವಭೌಮತ್ವ ಮತ್ತು ರಾಷ್ಟ್ರೀಯ ಹಿತಾಸಕ್ತಿಗಳನ್ನು ಕಾಪಾಡುವ ಅಗತ್ಯವೂ ಆಗಿದೆ. ಭಾರತೀಯ ನೌಕಾಪಡೆಗೆ ಸ್ಥಳೀಯವಾಗಿ ಅಭಿವೃದ್ಧಿಪಡಿಸಿದ, ತ್ವರಿತವಾಗಿ ನಿಯೋಜಿಸಬಹುದಾದ ಮತ್ತು ಜಾಗತಿಕವಾಗಿ ಸ್ಪರ್ಧಾತ್ಮಕವಾದ ಸೋನೋಬಾಯ್ಗಳಂತಹ ನಿರ್ಣಾಯಕ ವ್ಯವಸ್ಥೆಗಳನ್ನು ಒಳಗೊಂಡಂತೆ ಸಂಯೋಜಿತ, ಮಿಷನ್ ಸಿದ್ಧ ಐಎಸ್ಆರ್ ಅಂದರೆ ಗುಪ್ತಚರ, ಕಣ್ಗಾವಲು ಮತ್ತು ವಿಚಕ್ಷಣ ಮತ್ತು ಜಲಾಂತರ್ಗಾಮಿ ವಿರೋಧಿ ಯುದ್ಧ ಸಾಮರ್ಥ್ಯಗಳು ಬೇಕಾಗುತ್ತವೆ. ಪ್ರಸ್ತುತ ಒಪ್ಪಂದಕ್ಕೂ ಮೊದಲು ಅದಾನಿ ಗ್ರೂಪ್ ಎರಡು ಸಾವಿರದ ಹದಿನೆಂಟರಲ್ಲಿ ಇಸ್ರೇಲಿ ಶಸ್ತ್ರಾಸ್ತ್ರ ದೈತ್ಯ ಎಲ್ಬಿಟ್ ಸಿಸ್ಟಮ್ಸ್ ಜೊತೆಗೆ ಜಂಟಿ ಸಹಭಾಗಿತ್ವವನ್ನು ಸ್ಥಾಪಿಸಿ ಮಾರಕ ಹಮ್ಸ್ ನೈನ್ ಹಂಡ್ರೆಡ್ ಡ್ರೋನ್ಗಳನ್ನು ತಯಾರಿಸಿತ್ತು. ಎರಡು ಸಾವಿರದ ಇಪ್ಪತ್ತರಲ್ಲಿ Adani ಎಲ್ಬಿಟ್ ಮಿನಿ ಡ್ರೋನ್ ಕ್ಷಿಪಣಿ ಶಸ್ತ್ರಾಸ್ತ್ರಗಳ ಉತ್ಪಾದನೆಯನ್ನು ಕೂಡ ಘೋಷಿಸಿದ್ದವು. ಭಾರತವು ವಾಯು, ನೌಕಾ ಮತ್ತು ಮಿಲಿಟರಿ ಪ್ರದೇಶಗಳಲ್ಲಿ ಅಗತ್ಯ ರಕ್ಷಣಾ ಸಾಧನಗಳಲ್ಲಿ ಸ್ವಾವಲಂಬನೆಯನ್ನು ಗುರಿಯಾಗಿಸಿಕೊಂಡಿದೆ. ಅಷ್ಟೇ ಅಲ್ಲ, ರಕ್ಷಣಾ ಸಚಿವಾಲಯದ ಪ್ರಕಾರ ಭಾರತವು ಎರಡು ಸಾವಿರದ ಇಪ್ಪತ್ತೊಂಬತ್ತರ ವೇಳೆಗೆ ಎಂಬತ್ತಕ್ಕೂ ಹೆಚ್ಚು ದೇಶಗಳಿಗೆ ಐವತ್ತು ಸಾವಿರ ಕೋಟಿ ರೂಪಾಯಿ ರಕ್ಷಣಾ ರಫ್ತು ಮಾಡುವ ಗುರಿಯನ್ನು ಹೊಂದಿದೆ.